ಏನು ಇದ್ದು ಇದ್ದು ಒಬ್ಬನೇ ಮಗ, ತುಂಬ ಅವನ ಬಗ್ಗೆ ಪ್ರೀತಿ ಇಟ್ಟಿದ್ದು. ಏನೋ ಒಂಥರ ಅವನು ಇದ್ದಾನೆ ಅನ್ನೋ ಟೈಪಲ್ಲೇ ನಾವು ಇವತ್ತು ಕೂಡ ನೆಮ್ಮದಿಯಿಂದ ಒಂದು ಅವನೆಲ್ಲೋ ಒಂದು ಕಡೆ ಅವನೇ ಅಂತ ನಾವು ಈ ಕಾರ್ಯಕ್ರಮ ಆಚರಿಸ್ತೀವಿ. ನಾವಿರುವ ಇರುವವರೆಗೂ ಅವನ ಎಲ್ಲ ಕಾರ್ಯಕ್ರಮಗಳು ಏನು ನಡೆಸ್ಕೊ ಬರ್ತಾ ಇದ್ದಾನೆ ಆ ಕಾರ್ಯಕ್ರಮಗಳೆಲ್ಲ ಸ್ಕೂಲ್ ಮಕ್ಕಳಿಗೆ ಬಟ್ಟೆ ಕೊಡೋದು ಅಲ್ಲಿ, ಅವ್ರಿಗೆ ಬುಕ್ಗಳು ನೋಟ್ಬುಕ್ ಕೊಡೋದೇ ಅಲ್ಲಿ, ಅವ್ರ ವಿದ್ಯಾಭ್ಯಾಸಕ್ಕೆ, ಆಮೇಲೆ ಯಾವ ಕೆಲವು ಆಶ್ರಮಗಳಿಗೆ ಚೆಕ್ ಮುಖಾಂತರ ಚೆಕ್ಕು ಕೊಡ್ತಾ ಇದ್ದೀನಿ. ಏನು ಅವನ ಕಾರ್ಯಕ್ರಮಗಳು ಮಾಡ್ತೀವಿ ಅದು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವನು ಎಲ್ಲೋ ಒಂದು ಕಡೆ ಇಲ್ಲೆಲ್ಲೋ ಕಾಣಿಸ್ ಇರ್ತಾನೆ. ಅವನು ಇಲ್ಲೇ ಪೆಟ್ರೋಲ್ ಬಂಕಲ್ಲೇ ಜಾಸ್ತಿ ಇರ್ತಿದ್ದ. ಅದಕ್ಕೆ ಎಲ್ಲ ನಮ್ಮ ಹುಡುಗರೆಲ್ಲ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಅವನ ಬರ್ಡೇನ. ಹ್ಞೂ ನಮ್ಮ ಮಗ ಪ್ರದೀಪ್ ಒಂದು ಇವತ್ತು ಮೂವತ್ತಾರನೇ ವರ್ಷದ ಹುಟ್ಟದಬ್ಬ. ಅವನು ಎಲ್ಲೋ ಒಂದು ಕಡೆ ಇಲ್ಲೆಲ್ಲೋ ಕಾಣಿಸ್ ಇರ್ತಾನೆ. ಅವನು ಇಲ್ಲೇ ಪೆಟ್ರೋಲ್ ಬಂಕಲ್ಲೇ ಜಾಸ್ತಿ ಇರ್ತಿದ್ದ. ಅದಕ್ಕೆ ಎಲ್ಲ ನಮ್ಮ ಹುಡುಗರೆಲ್ಲ ಸೇರಿ ಅದ್ದೂರಿಯಾಗಿ ಮಾಡ್ತಾಯಿದ್ದಾರೆ ಅವನ ಬರ್ಡೇನ. ನಾನು ಒಂಥರ ಏನೋ ಖುಷಿ, ಎಲ್ಲೋ ಇದೆ ನನ್ನ ಮಗ ಅನ್ನೋ ಥರ ಏನೋ ಖುಷಿಯಾಗಿ ಬರ್ಡೇ ಆಚರಿಸ್ತಾಯಿದ್ದೀವಿ. ಅವನೆಲ್ಲೇ ಇರಲಿ, ಅವನು ಹೇಗೆ ಇರಲಿ, ಎಲ್ಲಿದ್ರೂ ಆ ದೇವರು ಅವನಿಗೆ ಅವನ ಮನಸ್ಸಿಗೆ ಶಾಂತಿ ನೆಮ್ಮದಿ ಕೊಡಲಿ ಇರಲಿ ಅಂತ ನಾನು ಈ ಟೈಮಲ್ಲಿ ಕೇಳ್ಕೊತೀನಿ. ಮಾಡ್ತೀವಿ. ಅಲ್ಲಿ ನಮ್ಮ ಕೂರಳ್ಳಿಲೂ ಕೂಡ ನಮ್ಮ ಮಂಜು ಅಂತೇಳಿ ಅವರು ಇದೇ ಥರ ಒಂದು ಐನೂರು ಜನಕ್ಕೆ ಊಟ, ಮಕ್ಕಳಿಗೆ ಬುಕ್ಕು ಎಲ್ಲ ವಿತರಣೆ ಮಾಡೋಕ್ಕೆ ಕೂರಳ್ಳಿ ಶಿವನಗರದಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲಿಂದ ಹೋಯ್ತೀವಿ ಇಲ್ಲಿಗೆ. ಇಲ್ಲಿ ನಮ್ಮ ತಂಗಿ ಮಕ್ಕಳುಗಳು ರವಿ ಮತ್ತು ಅಭಿ ಅವರಿಬ್ಬರು ಇಲ್ಲಿ ಏರ್ಪಾಡು ಮಾಡಿದರು. ಅವನು ಪೆಟ್ರೋಲ್ ಬಂಕಲ್ಲಿ ಅವನಿರೋ ಜಾಗ ಜಾಸ್ತಿ ಇಲ್ಲೇ ಇರ್ತಿದ್ದ, ಅದರಿಂದ ಇಲ್ಲಿ ಮಾಡಿದರು. ಅವ್ರು ಶಿವನಗರದಲ್ಲಿ ಮಾಡಿದ್ದಾರೆ ಮಂಜು, ಅಲ್ಲಿ ಹೋಗ್ತಾಯಿದ್ವಿ ಆಚೆ. ಏನು ಇದ್ದು ಇದ್ದು ಒಬ್ಬನೇ ಮಗ, ತುಂಬ ಅವನ ಬಗ್ಗೆ ಪ್ರೀತಿ ಇಟ್ಟಿದ್ದು. ಏನೋ ಒಂಥರ ಅವನು ಇದ್ದಾನೆ ಅನ್ನೋ ಟೈಪಲ್ಲೇ ನಾವು ಇವತ್ತು ಕೂಡ ನೆಮ್ಮದಿಯಿಂದ ಒಂದು ಅವನೆಲ್ಲೋ ಒಂದು ಕಡೆ ಅವನೇ ಅಂತ ನಾವು ಈ ಕಾರ್ಯಕ್ರಮ ಆಚರಿಸ್ತೀವಿ. ವರ್ಷಕ್ಕೊಂದ್ಸತಿ ನಾವು ಅವನಿಗೆ ಒಂದು ಅವನಿಗೆ ಒಂದು ಸ್ಟ್ಯಾಚು ಮಾಡಿದ್ದೀವಿ. ಆ ಸ್ಟ್ಯಾಚುನಲ್ಲಿ ಒಂದು ಐದಾರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತೀವಿ. ಡಿಸೆಂಬರ್ ಇಪ್ಪತ್ತ್ನಾಲ್ಕು ಅವನು ಸತ್ತದ್ದು ಇದು ವರ್ಷದಲ್ಲಿ. ಅದು ಕೂಡ ಪ್ರತಿ ವರ್ಷವೂ ಮಾಡ್ತೀವಿ. ಬೆಳವಾಡಿನಲ್ಲಿ ಗ ಸರ್ಕಾರಿ ಶಾಲೆಯಲ್ಲಿ ಒಂದು ಆರೋಗ್ಯ ತಪಾಸಣೆ ಮಾಡ್ತಾಯಿದ್ದೀವಿ ಲಯನ್ಸ್ ಕ್ಲಬ್ ವತಿಯಿಂದ. ಅದು ಕೂಡ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಅಂದರೆ ಹೆಚ್ಚು ಕಮ್ಮಿ ಐನೂರು ಆರುನೂರು ಜನ ಬಂದು ಎಲ್ಲರೂ ಎಲ್ಲ ರೀತಿ ಕಣ್ಣು ತಪಾಸಣೆ, ಆಮೇಲೆ ಬ್ಲಡ್ಡು, ಶುಗರು, ಬಿ ಪಿ, ಆಮೇಲೆ ಇ ಸಿ ಜಿ, ಕೆಲವು ಸ್ಕಿನ್ದು ಡಾಕ್ಟ್ರು ಇವರೆಲ್ಲ ಬರ್ತಾಯಿದ್ದಾರೆ. ಎಲ್ಲರೂ ಕೂಡ ತುಂಬ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಎಲ್ಲ ತಪಾಸಣೆಗಳು ಮಾಡ್ತಾರೆ. ಬಂದಂಥ ಯಾರು ಆರೋಗ್ಯ ತಪಾಸಣೆಗೆ ಬರ್ತಾರೆ ಅವರೆಲ್ಲರೂ ಕೂಡ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಅವ್ರಿಗೇನು ಬ ಡಾಕ್ಟ್ರುಗಳಿಗೆಲ್ಲ ಕಾಫಿ ಟೀ ಟೈಮಲ್ಲೆಲ್ಲ ಅವರೆಲ್ಲ ಚೆನ್ನಾಗಿ ನೋಡ್ಕೊತೀವಿ. ಬಂದಂಥ ಪೇಷೆಂಟ್ಗಳಿಗೂ ಕೂಡ ಎಲ್ಲ ರೀತಿಯೂ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಇದು ಮಾಡಿ ಪ್ರತಿ ವರ್ಷವೂ ಮಾಡ್ತಾಯಿರ್ತೀವಿ. ನಾವಿರುವ ಇರುವವರೆಗೂ ಅವನ ಎಲ್ಲ ಕಾರ್ಯಕ್ರಮಗಳು ಏನು ನಡೆಸ್ಕೊಬರ್ತಾ ಇದ್ದೀನಿ ಆ ಕಾರ್ಯಕ್ರಮಗಳೆಲ್ಲ ಸ್ಕೂಲ್ ಮಕ್ಕಳಿಗೆ ಬಟ್ಟೆ ಕೊಡೋದು ಆಗಲಿ, ಅವ್ರಿಗೆ ಬುಕ್ಗಳು ನೋಟ್ಬುಕ್ ಕೊಡೋದೇ ಆಗಲಿ, ಅವ್ರ ವಿದ್ಯಾಭ್ಯಾಸಕ್ಕೆ, ಆಮೇಲೆ ಯಾರು ಕೆಲವು ಆಶ್ರಮಗಳಿಗೆ ಚೆಕ್ ಮುಖಾಂತರ ಚೆಕ್ಕು ಕೊಡ್ತಾಯಿದ್ದೀನಿ. ಏನು ಅವನ ಕಾರ್ಯಕ್ರಮಗಳು ಮಾಡ್ತೀವಿ ಅದು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀವಿ.